ಭತ್ತದ ಗದ್ದೆಯಿಂದ ಧಾನ್ಯ ಲಕ್ಷ್ಮಿಯನ್ನು ತಂದು ಮನೆ ತುಂಬಿಸಿಕೊಳ್ಳುವ ಪುತ್ತರಿ ಸಂಭ್ರಮಕ್ಕೆ ಕಾಫಿನಾಡು ಕೊಡಗು ಸಜ್ಜಾಗಿದೆ. ಕಕ್ಕಬ್ಬೆಯ ಪಾಡಿ ಶ್ರೀ ಇಗ್ಗುತಪ್ಪ ದೇವಾಲಯದಲ್ಲಿ ದಿನ ಮತ್ತು ಸಮಯ ನಿಗದಿಪಡಿಸಲಾಗಿದ್ದು, ಡಿಸೆಂಬರ್ 4ರ ಗುರುವಾರ ರೋಹಿಣಿ ನಕ್ಷತ್ರದಲ್ಲಿ ಪುತ್ತರಿ ಹಬ್ಬ ನಡೆಯಲಿದೆ. ಇಗ್ಗುತಪ್ಪ ದೇವಾಲಯದಲ್ಲಿ ರಾತ್ರಿ 8:10ಕ್ಕೆ ನೆರೆ ಕಟ್ಟುವುದು, 9:10ಕ್ಕೆ ಕದಿರು ತೆಗೆಯುವುದು, 10:10ಕ್ಕೆ ಊಟೋಪಚಾರ. ಅದರಂತೆ ನಾಡಿನಾದ್ಯಂತ 8:40ಕ್ಕೆ ನೆರೆ ಕಟ್ಟುವುದು, 9:40ಕ್ಕೆ ಕದಿರು ತೆಗೆಯುವುದು, 10:40ಕ್ಕೆ ಭೋಜನಕ್ಕೆ ಸಮಯ ನಿಗದಿಪಡಿಸಲಾಗಿದೆ. ಜಿಲ್ಲೆಯಾದ್ಯಂತ ಪುತ್ತರಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಪುತ್ತರಿ ಎಂದರೆ ಹೊಸ ಅಕ್ಕಿ ಎಂದರ್ಥ. ವ್ಯವಸಾಯವನ್ನೇ ನಂಬಿಕೊಂಡು ಬದುಕು ಸಾಗಿಸುತ್ತಿರುವ ಬಹುತೇಕ ರೈತರು ಶಾಸ್ತ್ರೋಕ್ತವಾಗಿ ಪೈರನ್ನು ಕೊಯ್ದು ತರುವುದೇ ಪುತ್ತರಿ ಹಬ್ಬದ ವೈಶಿಷ್ಟ್ಯ. ಹಬ್ಬದ ವಿಶೇಷವಾಗಿ ಹೊಸ ಅಕ್ಕಿ ಪಾಯಸ, ತಂಬಿಟ್ಟು, ವಿವಿಧ ತಿಂಡಿ ತಿನಿಸುಗಳನ್ನು ತಯಾರಿಸಿ ಕುಟುಂಬಸ್ಥರ ಜೊತೆಗೂಡಿ ಸೇವಿಸಿ ಸಂಭ್ರಮಿಸುತ್ತಾರೆ.